Two thousand twenty five ಚಿನ್ನದ ಪಾಲಿಗೆ ಒಂದು ಅದ್ಭುತ ವರ್ಷವಾಗಿತ್ತು. ಬೆಲೆಗಳು ಗಗನಕ್ಕೇರಿದ್ದುವು. ಆದರೆ ಈಗ ಎಲ್ಲರ ತಲೆಯಲ್ಲಿರೋ ಒಂದೇ ಪ್ರಶ್ನೆ, ಟ್ವೆಂಟಿ ಟ್ವೆಂಟಿ ಸಿಕ್ಸ್ರಲ್ಲಿ ಏನಾಗುತ್ತೆ? ವರ್ಲ್ಡ್ ಗೋಲ್ಡ್ ಕೌನ್ಸಿಲ್ನ ವರದಿಯನ್ನ ಆಧಾರವಾಗಿಟ್ಕೊಂಡು ಚಿನ್ನ ತನ್ನ ಓಟವನ್ನ ಮುಂದುವರಿಸುತ್ತಾ ಅಥವಾ ಆರ್ಥಿಕತೆಯ ಒತ್ತಡಕ್ಕೆ ಮಣಿಯುತ್ತಾ ಅನ್ನೋದನ್ನ ಇವತ್ತು ನಾವು ವಿಶ್ಲೇಷಿಸೋಣ. ಸರಿ, ಹಾಗಾದ್ರೆ ಇವತ್ತು ನಾವು ಏನೆಲ್ಲ ನೋಡ್ತೀವಿ ಅಂತ ಒಮ್ಮೆ ಕಣ್ಣಾಡಿಸೋಣ. ಮೊದಲು ಎರಡು ಸಾವಿರದ ಇಪ್ಪತ್ತೈದರ ಆ ಅಸಾಧಾರಣ ಏರಿಕೆಯ ಹಿಂದಿನ ಕಾರಣಗಳನ್ನ ನೋಡೋಣ. ಆಮೇಲೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಚಿನ್ನ ಸಾಗಬಹುದಾದ ಮೂರು ಸಂಭಾವ್ಯ ದಾರಿಗಳನ್ನ ಅನ್ವೇಷಿಸೋಣ. ಇದರಲ್ಲಿ ಬೆಲೆ ಏರಿಕೆಯಲ್ಲಿ ಕಾರಣವಾಗುವ ಎರಡು ಸನ್ನಿವೇಶಗಳು ಮತ್ತು ಇಳಿಕೆಗೆ ಕಾರಣವಾಗುವ ಒಂದು ಸನ್ನಿವೇಶವನ್ನ ಆಳವಾಗಿ ಪರಿಶೀಲಿಸ್ತೀವಿ. ನಂತರ ಫಲಿತಾಂಶವನ್ನೇ ಬದಲಿಸಬಲ್ಲ ಕೆಲವು ಅನಿರೀಕ್ಷಿತ ಅಂಶಗಳ ಬಗ್ಗೆ ಚರ್ಚಿಸಿ, ಕೊನೆಯಲ್ಲಿ ಈ ಅನಿಶ್ಚಿತ ಜಗತ್ತಿನಲ್ಲಿ ಚಿನ್ನದ ನಿಜವಾದ ಪಾತ್ರ ಏನು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಚಿನ್ನದ ದಾರಿ ಎತ್ತ ಸಾಗಬಹುದು ಅಂತ ತಿಳ್ಕೊಳ್ಳೋ ಮುಂದು ನಾವು ಮೊದಲು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಏನಾಯಿತು ಅಂತ ಒಮ್ಮೆ ನೋಡೋದು ತುಂಬಾ ಮುಖ್ಯ.
ಅಬ್ಬಬ್ಬಾ, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಚಿನ್ನ ಕೊಟ್ಟ ರಿಟರ್ನ್ಸ್ ನೋಡಿದ್ರೆ ಆಶ್ಚರ್ಯ ಆಗತ್ತೆ. ಬರೋಬ್ಬರಿ ಅರವತ್ತು ಪರ್ಸೆಂಟ್ಗಿಂತ ಹೆಚ್ಚು. ಅಷ್ಟೇ ಅಲ್ಲ, ಐವತ್ತಕ್ಕೂ ಹೆಚ್ಚು ಸಾರಿ ಆಲ್ ಟೈಮ್ ಹೈ ತಲುಪಿತ್ತು. ಇದು ಸಾವಿರದ ಒಂಬೈನೂರ ಎಪ್ಪತ್ತೊಂದರ ನಂತರ ಚಿನ್ನ ದಾಖಲಿಸಿದ ಅತ್ಯುತ್ತಮ ಪ್ರದರ್ಶನಗಳಲ್ಲಿ ಒಂದಾಗಿತ್ತು.
ಈ ಚಿತ್ರವನ್ನೊಮ್ಮೆ ನೋಡಿ, ಇಡೀ ಕಥೆನೇ ಹೇಳುತ್ತೆ. ಚಿನ್ನ ಸುಮ್ಮನೆ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಲ್ಲ, ಬದಲಾಗಿ ಬೇರೆಲ್ಲ ಪ್ರಮುಖ ಆಸ್ತಿಗಳನ್ನ, ಅಂದ್ರೆ ಸ್ಟಾಕ್ಸ್, ಕಮಾಡಿಟೀಸ್ ಎಲ್ಲವನ್ನೂ ಹಿಂದಿಕ್ ಬಿಟ್ಟಿತ್ತು. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಹೂಡಿಕೆದಾರರು ಸೇಫ್ ಇನ್ವೆಸ್ಟ್ಮೆಂಟ್ ಕಡೆಗೆ ಎಷ್ಟು ಒಲವು ತೋರಿದ್ರು ಅನ್ನೋದಕ್ಕೆ ಇದು ಒಂದು ಸ್ಪಷ್ಟ ಉದಾಹರಣೆ. ಹಾಗಾದ್ರೆ ಈ ಐತಿಹಾಸಿಕ ಏರಿಕೆಗೆ ಕಾರಣವಾದರೂ ಏನು? ಇದು ಯಾವುದೋ ಒಂದೇ ಒಂದು ಕಾರಣದಿಂದ ಆಗಿದ್ದಲ್ಲ. ಬದಲಾಗಿ ಜಾಗತಿಕ ರಾಜಕೀಯ ಉದ್ವಿಗ್ನತೆ, ದುರ್ಬಲ ಡಾಲರ್, ಕಡಿಮೆ ಬಡ್ಡಿ ದರಗಳು ಮತ್ತು ಕೇಂದ್ರ ಬ್ಯಾಂಕುಗಳ ನಿರಂತರ ಖರೀದಿ, ಹೀಗೆ ಹಲವು ಅಂಶಗಳು ಒಟ್ಟಿಗೆ ಸೇರಿ ಒಂದು ಪವರ್ಫುಲ್ ಕಾಂಬಿನೇಷನ್ ಕ್ರಿಯೇಟ್ ಮಾಡಿತ್ತು.
ಸರಿ, ಎರಡ್ ಸಾವಿರದ ಇಪ್ಪತ್ತೈದರ ಕಥೆ ಮುಗೀತು. ಈಗ ನಮ್ಮ ಗಮನ ಎರಡ್ ಸಾವಿರದ ಇಪ್ಪತ್ತಾರರ ಕಡೆಗೆ. ಇಲ್ಲಿಂದ ಮುಂದೆ ಚಿನ್ನದ ದಾರಿ ಒಂದು ಅಡ್ಡ ರಸ್ತೆಯಲ್ಲಿ ನಿಂತಿದೆ. ಅಂದ್ರೆ ಮುಂದೆ ಹಲವು ಸಾಧ್ಯತೆಗಳಿವೆ.
ಎರಡ್ ಸಾವಿರದ ಇಪ್ಪತ್ತಾರರ ಭವಿಷ್ಯವನ್ನ ನೋಡಿದರೆ ಅದರಲ್ಲಿ ಅನಿಶ್ಚಿತತೆಯೇ ತುಂಬಿ ತುಳುಕುತ್ತಿದೆ ಅಂತ ಹೇಳ್ಬೋದು. ಹಾಗಾಗಿ ಜಾಗತಿಕ ಆರ್ಥಿಕತೆ ಮತ್ತು ಅದರ ಜೊತೆಜೊತೆಗೆ ಚಿನ್ನ ಕೂಡ ಹಲವು ಬೇರೆ ಬೇರೆ ದಾರಿಗಳಲ್ಲಿ ಸಾಗುವ ಸಾಧ್ಯತೆ ಇದೆ.
ಹಾಗಾದ್ರೆ ಚಿನ್ನದ ಭವಿಷ್ಯವನ್ನ ನಿರ್ಧರಿಸೋ ಅತಿ ಮುಖ್ಯವಾದ ಅಂಶ ಯಾವುದು? ಅದು ಈ ಸ್ಲೈಡ್ನಲ್ಲಿರೋ ಎರಡು ವಿರುದ್ಧ ದಿಕ್ಕುಗಳ ನಡುವಿನ ಹೋರಾಟ. ಒಂದ್ ಕಡೆ ಆರ್ಥಿಕತೆ ಸ್ಲೋ ಆದ್ರೆ ಅದು ಚಿನ್ನಕ್ಕೆ ಒಳ್ಳೇದು. ಇನ್ನೊಂದ್ ಕಡೆ ಆರ್ಥಿಕತೆ ಮತ್ತೆ ಚೇತರಿಸ್ಕೊಂಡ್ರೆ ಅದು ಚಿನ್ನಕ್ಕೆ ಅಡ್ಡಿಯಾಗ್ಬೋದು.
ಮೊದಲು ನಾಣ್ಯದ ಒಂದು ಮುಖವನ್ನ ನೋಡೋಣ. ಅಂದ್ರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಚಿನ್ನದ ಬೆಲೆ ಯಾಕೆ ಇನ್ನೂ ಜಾಸ್ತಿ ಆಗಬಹುದು ಅನ್ನೋದಕ್ಕೆ ಕಾರಣವಾಗುವ ಎರಡು ಸಾಧ್ಯತೆಗಳನ್ನ ಈಗ ನೋಡೋಣ.
ಚಿನ್ನದ ಬೆಲೆ ಏರಿಕೆಗೆ ಕಾರಣವಾಗೋ ಮೊದಲ ಸನ್ನಿವೇಶ ಅಷ್ಟೇನೂ ತೀವ್ರವಾಗಿಲ್ಲ. ಇದನ್ನ ಶಾಲೋ ಸ್ಲಿಪ್ ಅಂತ ಕರೀತಾರೆ. ಇದರರ್ಥ ಆರ್ಥಿಕತೆ ನಿಧಾನವಾಗಿ ತಣ್ಣಗಾಗೋದು. ಹೀಗಾದಾಗ ಕೇಂದ್ರ ಬ್ಯಾಂಕ್ಗಳು ತಮ್ಮ ಹಣಕಾಸು ನೀತಿಯನ್ನ ಸಡಿಲಗೊಳಿಸಬೇಕಾಗತ್ತೆ. ಇಲ್ಲಿ ನೋಡಿ, ಒಂದು ಘಟನೆ ಇನ್ನೊಂದಕ್ಕೆ ಹೇಗೆ ಕಾರಣವಾಗತ್ತೆ ಅಂತ. ಆರ್ಥಿಕತೆ ನಿಧಾನವಾದಾಗ ಕಂಪನಿಗಳ ಲಾಭ ಕಡಿಮೆ ಆಗತ್ತೆ, ಉದ್ಯೋಗ ಮಾರುಕಟ್ಟೆ ವೀಕ್ ಆಗತ್ತೆ, ಹಣದುಬ್ಬರ ಕೂಡ ಕಂಟ್ರೋಲ್ಗೆ ಬರುತ್ತೆ. ಕೊನೆಗೆ ಇದೆಲ್ಲ ಕೇಂದ್ರ ಬ್ಯಾಂಕ್ ಬಡ್ಡಿದರಗಳನ್ನ ಕಡಿತ ಮಾಡೋ ಹಾಗೆ ಒತ್ತಡ ಹಾಕತ್ತೆ. ಒಂದು ವೇಳೆ ಈ ಶಾಲೋ ಸ್ಲಿಪ್ ಸನ್ನಿವೇಶ ಏನಾದರೂ ನಿಜ ಆದ್ರೆ ಏನಾಗತ್ತೆ? ವಿಶ್ಲೇಷಣೆಗಳ ಪ್ರಕಾರ ಚಿನ್ನದ ಬೆಲೆ ಐದರಿಂದ ಹದಿನೈದು ಪರ್ಸೆಂಟ್ನಷ್ಟು ಹೆಚ್ಚಾಗ್ಬೋದು. ಇದು ಮಧ್ಯಮ ಪ್ರಮಾಣದ ಏರಿಕೆ ಆದರೂ ಖಂಡಿತ ಗಮನಾರ್ಹ. ಈಗ ಎರಡನೇ ಸನ್ನಿವೇಶಕ್ಕೆ ಬರೋಣ. ಇದು ಮೊದಲಿನದಿಕ್ಕಿಂತ ಹೆಚ್ಚು ನಾಟಕೀಯ ಮತ್ತು ಅಪಾಯಕಾರಿ. ಇದನ್ನ ಡೂಮ್ ಲೂಪ್ ಅಂತ ಕರೀತಾರೆ. ಅಂದ್ರೆ ಆರ್ಥಿಕ ಕುಸಿತವು ಕೆಲವು ಬಾಹ್ಯ ಕಾರಣಗಳಿಂದಾಗಿ ನಿಯಂತ್ರಣ ತಪ್ಪಿ ಒಂದು ವಿಷವರ್ತುಲಕ್ಕೆ ಸಿಲುಕಿಕೊಳ್ಳೋದು. ಈ ಡೂಮ್ ಲೂಪ್ ಸನ್ನಿವೇಶ ಹೇಗೆ ಉಂಟಾಗುತ್ತೆ ಅಂದ್ರೆ, ಜಾಗತಿಕ ರಾಜಕೀಯ ಉದ್ವಿಗ್ನತೆಗಳು ಹೆಚ್ಚಾಗ್ತವೆ, ಹೂಡಿಕೆದಾರರ ಆತ್ಮವಿಶ್ವಾಸ ಕುಸಿಯುತ್ತೆ. ಆಗ ಆರ್ಥಿಕತೆಯನ್ನ ಉಳಿಸೋಕೆ ಕೇಂದ್ರ ಬ್ಯಾಂಕ್ಗಳು ಬಡ್ಡಿದರವನ್ನ ದೊಡ್ಡ ಮಟ್ಟದಲ್ಲಿ ಕಡಿತ ಮಾಡ್ತವೆ. ಇಂಥ ಸಮಯದಲ್ಲಿ ಜನ ಸೇಫ್ಟಿಗಾಗಿ ಚಿನ್ನದ ಕಡೆ ಮುಖ ಮಾಡ್ತಾರೆ. ಇಂತಹ ಒಂದು ತೀವ್ರ ಒತ್ತಡದ ಪರಿಸ್ಥಿತಿಯಲ್ಲಿ ಚಿನ್ನಕ್ಕೆ ಸಿಗೋ ಉತ್ತೇಜನ ಅಸಾಧಾರಣವಾಗಿರುತ್ತೆ. ವರದಿಗಳ ಪ್ರಕಾರ ಬೆಲೆಗಳು ಹದಿನೈದರಿಂದ ಮೂವತ್ತು ಪರ್ಸೆಂಟ್ ಅಥವಾ ಅದಕ್ಕಿಂತಲೂ ಹೆಚ್ಚಾಗುವ ಸಾಧ್ಯತೆ ಇದೆ. ಸರಿ, ಈಗ ನಾಣ್ಯದ ಇನ್ನೊಂದು ಮುಖವನ್ನ ನೋಡೋಣ. ಚಿನ್ನದ ಬೆಲೆ ಏರಿಕೆಯಾಗುವ ಸಾಧ್ಯತೆಗಳನ್ನ ನೋಡಿದ್ವಿ. ಈಗ ಬೆಲೆ ಇಳಿಯೋಕೆ ಯಾವ ಸನ್ನಿವೇಶ ಕಾರಣವಾಗಬಹುದು ಅಂತ ನೋಡೋಣ. ಈ ಸನ್ನಿವೇಶವನ್ನ ರಿಫ್ಲೆಕ್ಷನ್ ರಿಟರ್ನ್ ಅಂತ ಕರೀತಾರೆ. ಅಂದ್ರೆ ಜಾಗತಿಕ ಆರ್ಥಿಕತೆ ನಾವು ಅಂದುಕೊಂಡಿದ್ದಕ್ಕಿಂತ ಹೆಚ್ಚು ಬಲವಾಗಿ ಚೇತರಿಸ್ಕೊಳ್ಳೋದು. ಹೀಗಾದಾಗ ಬೆಳವಣಿಗೆ ಮತ್ತು ಹಣದುಬ್ಬರದ ಒತ್ತಡಗಳು ಹೆಚ್ಚಾಗಿ ಚಿನ್ನಕ್ಕೆ ಪರಿಸ್ಥಿತಿ ಕಠಿಣವಾಗುತ್ತೆ. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾದ ಅಂಶ ಏನಂದ್ರೆ, ಆರ್ಥಿಕತೆ ಚೆನ್ನಾಗಿದ್ದಾಗ ಹೂಡಿಕೆದಾರರು ಷೇರುಗಳಂತಹ ಹೆಚ್ಚು ರಿಸ್ಕ್ ಇರೋ ಕಡೆ ದುಡ್ಡು ಹಾಕ್ತಾರೆ. ಆಗ ಯಾವುದೇ ಬಡ್ಡಿ ಅಥವಾ ಡಿವಿಡೆಂಟ್ ಕೊಡದ ಚಿನ್ನವನ್ನ ಇಟ್ಕೊಳ್ಳೋದು ಅಷ್ಟು ಆಕರ್ಷಕವಾಗಿ ಕಾಣೋದಿಲ್ಲ. ಇದರಿಂದ ಚಿನ್ನದ ಬೇಡಿಕೆ ಸಹಜವಾಗೇ ಕಡಿಮೆಯಾಗುತ್ತೆ. ಈ ರಿಫ್ಲೇಷನ್ ರಿಟರ್ನ್ ಸನ್ನಿವೇಶ ಏನಾದರೂ ಬಂದ್ರೆ ಡಾಲರ್ ಬಲಗೊಳ್ಳುತ್ತೆ, ಬಡ್ಡಿದರಗಳು ಹೆಚ್ಚಾಗ್ತವೆ. ಇದೆಲ್ಲ ಸೇರಿ ಚಿನ್ನದ ಬೆಲೆಯಲ್ಲಿ ಐದರಿಂದ ಇಪ್ಪತ್ತು ಪರ್ಸೆಂಟ್ವರೆಗೆ ಇಳಿಕೆಯನ್ನ ಉಂಟು ಮಾಡಬಹುದು. ಈ ಮೂರು ಮುಖ್ಯ ಸನ್ನಿವೇಶಗಳನ್ನ ಬಿಟ್ಟು ಮಾರುಕಟ್ಟೆಯ ದಿಕ್ಕನ್ನೇ ಬದಲಿಸಬಲ್ಲ ಇನ್ನೂ ಕೆಲವು ವೈಲ್ಡ್ ಕಾರ್ಡ್ ಅಂಶಗಳಿವೆ. ಇವುಗಳನ್ನು ನಾವು ಪರಿಗಣಿಸಲೇಬೇಕು. ಇಲ್ನೋಡಿ, ಉದಯೋನ್ಮುಖ ದೇಶಗಳ ಕೇಂದ್ರ ಬ್ಯಾಂಕ್ಗಳು ತಮ್ಮ ರಿಸರ್ವ್ನಲ್ಲಿ ತುಂಬಾ ಕಡಿಮೆ ಚಿನ್ನವನ್ನ ಇಟ್ಕೊಂಡಿವೆ. ಮುಂದುವರಿದ ದೇಶಗಳಿಗೆ ಹೋಲಿಸಿದರೆ ಇದು ತುಂಬಾನೇ ಕಡಿಮೆ. ಒಂದು ವೇಳೆ ಜಾಗತಿಕವಾಗಿ ರಾಜಕೀಯ ಉದ್ವಿಗ್ನತೆ ಹೆಚ್ಚಾದರೆ ಈ ದೇಶಗಳು ತಮ್ಮ ಸುರಕ್ಷತೆಗಾಗಿ ಚಿನ್ನವನ್ನ ಹೆಚ್ಚು ಖರೀದಿಸಲು ಶುರು ಮಾಡಬಹುದು.
ಇದು ಚಿನ್ನದ ಬೇಡಿಕೆಯ ಮೇಲೆ ದೊಡ್ಡ ಪರಿಣಾಮ ಬೀರಬಹುದು. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಷಯ ಭಾರತದಿಂದ ಬರ್ತಿದೆ. ಅಲ್ಲಿನ ಜನ ತಮ್ಮತ್ರ ಇರೋ ಚಿನ್ನವನ್ನ ಮಾರಾಟ ಮಾಡೋ ಬದಲು ಅದನ್ನ ಅಡ ಇಟ್ಟು ಸಾಲ ಪಡಿತಿದ್ದಾರೆ. ಇದರಿಂದ ಏನಾಗುತ್ತೆ ಅಂದ್ರೆ, ಮಾರುಕಟ್ಟೆಗೆ ಬರೋ ಚಿನ್ನದ ಸಪ್ಲೈ ಕಡಿಮೆ ಆಗುತ್ತೆ. ಇದು ಕೂಡ ಬೆಲೆಗಳ ಮೇಲೆ ಪರಿಣಾಮ ಬೀರ್ಬೋದು. ಸರಿ, ಈ ಎಲ್ಲ ಏರಿಳಿತಗಳು, ಬೇರೆ ಬೇರೆ ಸನ್ನಿವೇಶಗಳು ಮತ್ತೆ ಅನಿರೀಕ್ಷಿತ ಅಂಶಗಳನ್ನೆಲ್ಲ ನೋಡಿದ್ಮೇಲೆ ಕೊನೆಗೆ ಹೂಡಿಕೆದಾರರ ಪೋರ್ಟ್ಫೋಲಿಯೋದಲ್ಲಿ ಚಿನ್ನದ ನಿಜವಾದ ಪಾತ್ರವಾದರೂ ಏನು? ಕೊನೆಯದಾಗಿ, ನಾವು ಚರ್ಚೆ ಮಾಡಿದ ಈ ಎಲ್ಲ ಸಾಧ್ಯತೆಗಳು ಒಂದೇ ಒಂದು ವಿಷಯವನ್ನ ಸ್ಪಷ್ಟಪಡಿಸುತ್ತವೆ. ಜಗತ್ತಿನಲ್ಲಿ ಅನಿಶ್ಚಿತತೆ ಹೆಚ್ಚಾದಷ್ಟು ಹೂಡಿಕೆದಾರರು ಸ್ಥಿರತೆ ಮತ್ತು ಸುರಕ್ಷತೆಗಾಗಿ ಚಿನ್ನದ ಕಡೆ ನೋಡುತ್ತಾರೆ. ಹಾಗಾಗಿ ಮುಂದಿನ ವರ್ಷ ಆರ್ಥಿಕತೆ ಯಾವುದೇ ದಾರಿಯಲ್ಲಿ ಸಾಗಿದ್ರೂ ಚಿನ್ನದ ಮಹತ್ವ ಮಾತ್ರ ಖಂಡಿತವಾಗಿಯೂ ಕಡಿಮೆ ಆಗುವುದಿಲ್ಲ.